ಈ ಮೆಕ್ಯಾನಿಸಮ್ ಇದೆಯಲ್ಲ, ಸೌಂಡ್ ಬರ್ತಾ ಇದೆ ನೋಡಿ. What is happening ಈ ವಿಡಿಯೋ ಅಲ್ಲಿ Cassette ಮತ್ತೆ ಫ್ರೀ difference ನೋಡೋಣ ಬನ್ನಿ. ಫಸ್ಟ್ ಆಫ್ ಆಲ್ ವೇಟ್ ಅಲ್ಲಿ ಎಷ್ಟು difference ಇದೆ ನೋಡಿ. This is ಅಪ್ರಾಕ್ಸ್ ತುಂಬಾ difference ಇದೆ.
ತುಂಬ difference ಇದೆ.
ಆಲ್ಮೋಸ್ಟ್ ನಿಮಗೆ 50% ಲೈಟ್ ವೇಟ್ ಇರುತ್ತೆ. ಈಗ ನೀವು ಪೆಡಲ್ ಮಾಡ್ತಂದ್ರೆ ಇದು ಮುಂದೆ ಹೋಗುತ್ತೆ, ಕರೆಕ್ಟಾ?
ಓಕೆ, ಕರೆಕ್ಟ್.
ಈ ಪ್ರೆಷರ್ಗೆ ನಿಮಗೆ ವೀಲ್ ಮೂವ್ಮೆಂಟ್ ಆಗೋದು. ನಿಮ್ದು ಹಿಂದೆದು ವೀಲ್ ಏನಿದೆ ಚಕ್ರ ಅದು, ಈಗ ನೀವು ಪೆಡಲ್ ಮಾಡ್ತೀರಾ ಅಂದ್ರೆ ಇದ್ ಜೊತೆಯಲ್ಲಿ ವೀಲ್ ರೊಟೇಟ್ ಆಗುತ್ತೆ.
ಆ ಮೂಮೆಂಟಲ್ಲಿ ಹೌದು, correct. Okay,
reverse ಮಾಡ್ತಂದ್ರೆ ಹಿಂಗ್ ರಿವರ್ಸ್ ಆಗುತ್ತೆ. ಅದೇ ಸೌಂಡ್ ನಿಮ್ಗೆ ಬರ್ತಾ ಇರೋದು. ಯಾಕಂದ್ರೆ ಈ ಪಾರ್ಟ್ದು ಬೇರಿಂಗ್ ಇದ್ದೊಳಗಡೆನೆ ಇದೆ, correct ಅಲ್ಲ?
okay,
ಈ ಪಾರ್ಟ್ದು ಬೇರಿಂಗ್ ಇದ್ದೊಳಗಡೆನೆ ಇದೆ. ಈಗ ಇದ್ರದ್ದು ಮೆಕ್ಯಾನಿಸಮ್ ತೋರಿಸ್ತೀನಿ ನಿಮಗೆ. These are called cogs.
okay,
ಈ ಇಂಡಿವಿಜುವಲ್ ಪಾರ್ಟ್ ಇದೆಯಲ್ಲ, 1 2 3 4 5 6 7 8 9 10 ಅಂತ, ಈ ಒಂದೊಂದು ಪೀಸ್ಗೆ ಕಾಗ್ಸ್ ಅಂತ ಹೇಳೋದು.
okay,
So a combination of cogs is a cassette. ಇದ್ದೊಳಗಡೆ bearing ಬರಲ್ಲ. ಇದ್ರದ್ದು ಬೇರಿಂಗ್ ಬಂದ್ಬಿಟ್ಟು ನಿಮ್ ವೀಲ್ ಇದೆ ನೋಡಿ, ಆ ಹಬ್ ಇದೆಯಲ್ಲ, ಹಬ್ಬು ಸೆಂಟರ್ ಹಬ್ಬು, ಇದು ಹಬ್ ಒಳಗಡೆನೆ ಬೇರಿಂಗ್ ಇರುತ್ತೆ.
okay.
ಸೊ ಇದ್ರದ್ದು ಅಡ್ವಾಂಟೇಜ್ ಏನಂದ್ರೆ, ಈ ಒಂದೊಂದು ಪೀಸ್ ಹೋಗಿದಂದ್ರೆ ಒಂದೊಂದು ಪೀಸ್ ರೀಪ್ಲೇಸ್ ಮಾಡ್ಬೋದು. First advantage. Second advantage ಏನಂದ್ರೆ, because ಇದ್ರದ್ದು ಬೇರಿಂಗ್ ವೀಲ್ ಅಲ್ಲಿ ಇದೆ, ನೀವು ಪೆಡಲ್ ಮಾಡ್ತಿರಲ್ಲ, ಅವಾಗ ಏನಾಗುತ್ತೆ ಚೇನ್ ಜೊತೆಲಿ ಬರೀ ಇಷ್ಟೇ ಮೂವ್ಮೆಂಟ್ ಆಗೋದು.